ಸ್ಪರ್ಧಾರ್ಥಿಗಳಿಗೆಲ್ಲ Vidyasharade education teaching world YouTube ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಆತ್ಮೀಯ ಸ್ಪರ್ಧಾರ್ಥಿಗಳೇ, ಇವತ್ತಿನ ಒಂದು ಯೂಟ್ಯೂಬ್ ಸೆಷನ್ನಲ್ಲಿ ನಾವು CTET exam ಕಾಲ್ ಮಾಡಿದ್ದಾರೆ. ಕಳೆದ ಮಂತೆ ಕಾಲ್ ಮಾಡಿದ್ರು, ಅದು ಇವತ್ತು ಕೊನೆ ದಿನಾಂಕ ಇರುವಂಥದ್ದು. ಅದಕ್ಕಾಗಿ ಯಾರೆಲ್ಲ ಇನ್ನೂ TET ಎಕ್ಸಾಮನ್ನು ಕ್ಲಿಯರ್ ಆಗಿಲ್ಲ, ಅಂದರೆ 1 ಮಾರ್ಕ್ಸು, 2 ಮಾರ್ಕ್ಸು ಅಥವಾ ಒಂದು 5-10 ಮಾರ್ಕ್ಸ್ನಲ್ಲಿ ಯಾರೆಲ್ಲ ಒಂದು ಎಲಿಜಿಬಲ್ ಆಗಿಲ್ಲ, ಅವ್ರಿಗೆ ಒಂದು ಸುವರ್ಣ ಅವಕಾಶ ಅಂತಲೇ ಹೇಳ್ಬೋದು. ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆಯನ್ನ ಪಾಸ್ ಆಗದೆ ಇರುವಂಥವ್ರು CTET ಎಕ್ಸಾಮನ್ನು ಕ್ಲಿಯರ್ ಮಾಡಿಕೊಂಡು ಈ ಮುಂದೆ ಬರಲಿರುವಂಥ ಒಂದು 12,500 ಏನು ಶಿಕ್ಷಕರ ನೇಮಕಾತಿ ಆಗ್ತಾ ಇದೆ, HK ಮತ್ತು ನಾನ್ HK, ಆ ಒಂದು ಪರೀಕ್ಷೆಯನ್ನ ಬರೀಲಿಕ್ಕೆ ನಿಮಗೆ ಅವಕಾಶ ಅಂತಾನೆ ಹೇಳ್ಬೋದು. ಅದಕ್ಕಾಗಿ CTET exam ಬಗ್ಗೆ ನಿಮ್ದು ಏನೆಲ್ಲ ಡೌಟ್ಸ್ ಇದೆ, ಆ ಡೌಟ್ಸ್ಗಳನ್ನ ಈ ಒಂದು ವಿಡಿಯೋದಲ್ಲಿ ಕ್ಲಿಯರ್ ಮಾಡ್ತೀವಿ. ಪಠ್ಯಕ್ರಮ ಹೇಗಿರುತ್ತೆ, ಓದಲೇಬೇಕಾದಂಥ ಪುಸ್ತಕಗಳು ಯಾವ್ಯಾವು ಮತ್ತು ಯಾವ ರೀತಿ ಸ್ಟಡಿ ಮಾಡಬೇಕು ಅಂದರೆ, ಇನ್ನೂ ಸಹಿತ ಒಂದು 45 ದಿನ ಇರುವಂಥದ್ದು. ಆ 45 ದಿನದಲ್ಲಿ ಯಾವ ರೀತಿ ನಾವು ಓದಬೇಕು ಅನ್ನುವಂಥದ್ರ ಬಗ್ಗೆ ಹೇಳ್ತೀವಿ, ಪಠ್ಯಕ್ರಮದ ಬಗ್ಗೆ ಹೇಳ್ತೀವಿ, ಪ್ರಮುಖವಾದಂಥ ದಿನಾಂಕಗಳು. ಈಗಾಗಲೇ ಹೇಳಿದ ಪ್ರಕಾರ ಇವತ್ತೇ ಕೊನೆಯ ದಿನಾಂಕ. ಇನ್ನೂ ಯಾರೆಲ್ಲ ಅಪ್ಲೈ ಮಾಡಿಲ್ಲ ಹೋಗಿ ಅಪ್ಲೈ ಮಾಡ್ಬೋದು. ಯಾಕಂದ್ರೆ ಕರ್ನಾಟಕದಷ್ಟು ಅಷ್ಟೇನು ಇದು ಟಫ್ ಇರಲ್ಲ. ನಿಮಗೆ ಸ್ವಲ್ಪ ಹಿಂದಿ ಅಥವಾ ಇಂಗ್ಲೀಷ್ ಬರ್ತಾ ಇತ್ತು ಅಂದ್ರೆ ಈಸಿಯಾಗಿ ನೀವು ಈ ಒಂದು ಎಕ್ಸಾಮನ್ನು ಕ್ರ್ಯಾಕ್ ಮಾಡ್ಬೋದು ಅಂತ ತಿಳಿಸ್ತಾ, ಹಾಗಿದ್ರೆ ನೋಡೋಣ. ಇದು ನಮ್ಮದು TET batch course, TET batch course start ಇತ್ತು. ಆ ಒಂದು TET batch ಕೋರ್ಸಲ್ಲಿ ಎಲಿಜಿಬಲ್ ಆಗಿರುವಂಥ ಒಂದು ಕ್ಯಾಂಡಿಡೇಟ್ಸ್ TET 2025 achievers ಬಂದ್ಬಿಟ್ಟು ನೋಡಿ, 116 ಮಾರ್ಕ್ಸ್ ತಗೊಂಡವರು, ಆಮೇಲೆ 117 ಮಾರ್ಕ್ಸನ್ನು ತೆಗೆದುಕೊಂಡಂಥವ್ರು, 110, 109, 108, ಸಾಕಷ್ಟು ಜನ ಒಂದು ಸ್ಕೋರ್ ಜಾಸ್ತಿ ಮಾಡಿಕೊಳ್ಳೋದಷ್ಟೇ ಅಲ್ಲದೆ ಒಂದು ಎಕ್ಸಾಮ್ ಸಹ ಕ್ರ್ಯಾಕ್ ಮಾಡಿರುವಂಥದ್ದು. ಇನ್ನೂ ಬಹಳಷ್ಟು ಜನ ಒಂದು ಎಕ್ಸಾಮನ್ನು ಕ್ಲಿಯರ್ ಮಾಡ್ಕೊಂಡಿರುವಂಥದ್ದು. ಈಗ ಹೊಸದಾಗಿ GPSTR, HSTR ಮತ್ತು PSTR ಎಕ್ಸಾಮ್ಗೆ ಹೊಸ ಬ್ಯಾಚ್ ಕೋರ್ಸನ್ನು ಸಹಿತ ಪ್ರಾರಂಭ ಮಾಡಿರುವಂಥದ್ದು. ನೀವು ಸಹಿತ ಜಾಯಿನ್ ಆಗ್ಬೋದು. ಫೀಸ್ ಬಂದ್ಬಿಟ್ಟು ಈ ಒಂದು ಬ್ಯಾಚ್ ಕೋರ್ಸ್ದು ಆನ್ಲೈನ್ ಕ್ಲಾಸಸ್ದು ಫೀಸ್ ಬಂದ್ಬಿಟ್ಟು 1500 ಇರುತ್ತೆ. ಪ್ರತಿದಿನ live classes, PDF notes, previous year question ಪೇಪರ್ಸ್ಗಳನ್ನ solve ಮಾಡ್ತೀವಿ ಮತ್ತು ಅನ್ಲಿಮಿಟೆಡ್ ಕ್ವಿಜಸ್ ಅನ್ನ ಆ್ಯಪಲ್ಲಿ ಅನ್ಲಿಮಿಟೆಡ್ ಕ್ವಿಜಸ್ ಅನ್ನ ಅಟೆಂಡ್ ಮಾಡ್ಬೋದು. ಮತ್ತು ಲೈವ್ ಕ್ಲಾಸ್ ಮಿಸ್ ಆಗಿದ್ರೆ ರೆಕಾರ್ಡಿಂಗ್ ಕ್ಲಾಸು ಸಹಿತ ಏನು ಮಾಡ್ಬೋದು ಅಂದ್ರೆ ನೀವು ಕೇಳ್ಬೋದು. ಮತ್ತು ಇದು ರಿಸಲ್ಟ್ ಓರಿಯೆಂಟೆಡ್ ಬ್ಯಾಚ್ ಕೋರ್ಸ್ ಆಗಿರೋದ್ರಿಂದ ನಿಮಗೆ ತುಂಬ ಯೂಸ್ಫುಲ್ ಆಗಿರುವಂಥದ್ದು. ಸ್ಟಡಿ ಮಟೀರಿಯಲ್ ಇರುತ್ತೆ, ರೆಕಾರ್ಡಿಂಗ್ಸ್ ಇರುತ್ತೆ, ಟೆಸ್ಟ್ಗಳನ್ನು ಅಟೆಂಡ್ ಮಾಡ್ಬೋದು. 6 ಮಂತ್ ಬ್ಯಾಚ್ ಕೋರ್ಸ್ ಇರುತ್ತೆ. ಈ ಬ್ಯಾಚ್ ಕೋರ್ಸ್ಗೆ ನೀವು ಜಾಯ್ನ್ ಆಗಬೇಕಿದ್ರೆ ಈ ನಂಬರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು, 9380850076. ಇನ್ನು ಕೇಂದ್ರೀಯ ಶಿಕ್ಷಕರ ಅರ್ಹತಾ ಪರೀಕ್ಷೆ.
CTET ಅಂತ ಕರಿತೀವಿ, ಸೆಂಟ್ರಲ್ ಟೀಚರ್ಸ್ ಎಲಿಜಿಬಿಲಿಟಿ ಟೆಸ್ಟ್ ಅಂತ ಕರಿತೀವಿ. ಈ ಒಂದು ಪರೀಕ್ಷೆಗೆ ಒಂದು ನೋಂದಣಿ ಮಾಡ್ಕೊಳ್ಳಿಕ್ಕೆ ಕೊನೆ ದಿನಾಂಕ ಬಂದ್ಬಿಟ್ಟು ಡಿಸೆಂಬರ್ 18, ಅಂದ್ರೆ ಇವತ್ತೇ ಕೊನೆ ದಿನಾಂಕ ಇರುತ್ತೆ. ಅಪ್ಲಿಕೇಶನ್ ಹಾಕ್ರಿ, ಇವತ್ತು ಎನ್ರೋಲ್ ಮಾಡ್ಕೊರಿ. ಏನಾದ್ರೂ ಮಿಸ್ಟೇಕ್ ಇದ್ರೂ ಸಹಿತ ನೀವು ತಿದ್ದುಪಡಿಯನ್ನ ಮಾಡ್ಲಿಕ್ಕೆ ಟೈಮ್ ಇರುವಂತದ್ದು 23ರಿಂದ 26, ಡಿಸೆಂಬರ್ 23ರಿಂದ 26ರವರೆಗೆ. ಏನಾದ್ರೂ ನಿಮ್ದು ತಿದ್ದುಪಡಿಗಳು ಇದ್ರೂ ಸಹಿತ ತಿದ್ದುಪಡಿಗಳನ್ನ ಮಾಡ್ಕೋಬಹುದು. ಪರೀಕ್ಷಾ ದಿನಾಂಕ ಫೆಬ್ರವರಿ 8 ಇರುತ್ತೆ. ಫೆಬ್ರವರಿ 8 ಇರುತ್ತೆ ಪರೀಕ್ಷಾ ದಿನಾಂಕ. ನಿಮಗೆ ಇನ್ನೂ ಇಲ್ಲಾಂದ್ರೂ ಸಹಿತ ಒಂದು 45 ದಿನ ಅಥವಾ 50 ದಿನ ಸಿಗತ್ತೆ ಎಕ್ಸಾಮ್ ಸ್ಟಡಿ ಮಾಡ್ಲಿಕ್ಕೆ. ಒಂದು ಚೆನ್ನಾಗಿ ಓದ್ಕೊಂಡು ನೀವು 90+ ಅನ್ನ ಮಾಡ್ಬೋದು. ಮತ್ತೆ ಇನ್ನೊಂದು ನೆನ್ಪಿಟ್ಕೋರಿ, ನಿಮ್ಗೆ ಸೆಂಟ್ರಲ್ದವರು ಏನ್ ಮಾಡ್ತಾರೆ ಅಂತಂದ್ರೆ ವಿಶೇಷವಾಗಿ ನೀವು OBC ಇದ್ರು 83 ತಗೊಂಡ್ರು ಸಹಿತ ನಿಮಗೆ OBC eligible ಅಂತ ತಗೊಂಡ್ ಕೊಡ್ತಾರೆ. ಆದ್ರೆ ನಮ್ಮ ಕರ್ನಾಟಕದಲ್ಲಿ ನೀವು 90 ಮಾರ್ಕ್ಸ್ ತಗೊಂಡಿದ್ರೆ ಮಾತ್ರ CET ಅನ್ನ ಬರಿಬೋದು. GPSTR ಮತ್ತು PSTR ಅವ್ರು 83ಗೆ ಎಲಿಜಿಬಲ್ ಕೊಟ್ಟರು ಸಹಿತ ಇಲ್ಲಿ ಬರೀಲಿಕ್ಕೆ ಸಾಧ್ಯ ಇಲ್ಲ. ನೀವು 90+ ಮಾಡಿರ್ಬೇಕು. 90 ಮಾಡಿದ್ರೆ ಮಾತ್ರ ನೀವು ಬರಿಬೋದು. ಇನ್ನು SC ST ಅಂಗವಿಕಲರು ಕೆಟಗರಿ 1 ಬಂದ್ಬಿಟ್ಟು ಅವ್ರು 83 ತಗೊಂಡ್ರು ಸಹಿತ ಎಲಿಜಿಬಲ್ ಆಗ್ತಾರೆ. ಉಳಿದಂಥವ್ರು 90ನೇ ತಗೋಬೇಕು. ಕೊನೆಯ ದಿನಾಂಕ ಇವತ್ತೇ ಇರುವಂಥದ್ದು. ಬೇಗನೆ ಹೋಗಿ ಒಂದು ಅರ್ಜಿಯನ್ನ ಸಲ್ಲಿಸಿ ಅಂತ ತಿಳ್ಕೊಂಡು ಹೇಳ್ತಾ, ಇನ್ನು ಬಹಳಷ್ಟು ಜನ ಕೇಳ್ತಾ ಇದ್ರಿ ಡಿಸ್ಟಿಕ್ ವೈಸ್ ನಡೆಸ್ತಾರೋ ಅಥವಾ ಒಂದು ಕೇವಲ ಬೆಂಗಳೂರಲ್ಲಿ ಮಾತ್ರ ಎಕ್ಸಾಮ್ ಸೆಂಟರ್ ಅನ್ನ ನಡೆಸ್ತಾರೋ ಅತ್ತಿಕೊಂಡ. ನೋಡಿ, CTET ಪರೀಕ್ಷೆಗೆ ಸಂಬಂಧಪಟ್ಟಂತೆಯೇ ಕರ್ನಾಟಕದಲ್ಲಿ ಕೇವಲ ಎರಡೇ ಎರಡು ಪರೀಕ್ಷಾ ಕೇಂದ್ರಗಳು ಇರುವಂತದ್ದು. ಮುಂಚೆಯಿಂದಲೂ ಸಹಿತ ಅವರು ಕೇವಲ ಹುಬ್ಬಳ್ಳಿ ಮತ್ತು ಬೆಂಗಳೂರಲ್ಲಿ ಮಾತ್ರ ಒಂದು ಪರೀಕ್ಷಾ ಕೇಂದ್ರವನ್ನು ತೆಗೆದಿರುವಂತದ್ದು. ಈಗ ನೀವು ಅಪ್ಲಿಕೇಶನ್ ಹಾಕ್ಲಿಕ್ಕೆ ಹೋದ್ರೂ ಸಹಿತ ನಿಮಗೆ ಯಾವುದೇ ರೀತಿ ಅವರು ಎಕ್ಸಾಮ್ ಸೆಂಟರ್ ಅನ್ನ ಕೇಳಲ್ಲ. ನಿಮ್ದು ಅಡ್ರೆಸ್ ಅನ್ನ ನೋಡಿಕೊಂಡು ಉತ್ತರ ಕರ್ನಾಟಕದವ್ರಿಗೆ ಹುಬ್ಬಳ್ಳಿ ಮತ್ತು ದಕ್ಷಿಣ ಕರ್ನಾಟಕದವ್ರಿಗೆ ಬೆಂಗಳೂರು ಎಕ್ಸಾಮ್ ಸೆಂಟರ್ನ ಅವರೇ ಅಲಾಟ್ಮೆಂಟ್ ಮಾಡುವಂತದನ್ನ ಕಾಣ್ತೀವಿ. ಇನ್ನು ಪರೀಕ್ಷೆಗೆ ಇವತ್ತೇ ಕೊನೆ ದಿನಾಂಕ ಇರುವಂತದ್ದು. ಇವತ್ತೇ ಹೋಗಿ ನೀವು ಏನ್ ಮಾಡ್ಬೇಕು ಅಂದ್ರೆ ಕೇವಲ ಅರ್ಜಿಯನ್ನ ಹಾಕ್ಬೋದು. ತಿದ್ದುಪಡಿ ಇದ್ರೆ 26ನೇ ತಾರೀಕುವರೆಗೂ ಸಹಿತ ತಿದ್ದುಪಡಿಯನ್ನ ಮಾಡ್ಬೋದು. ಇನ್ ನೆಕ್ಸ್ಟ್ ಬಂದ್ಬಿಟ್ಟು ಈ ಒಂದು ಅರ್ಹತಾ ಪರೀಕ್ಷೆ ಬಹಳಷ್ಟು ಜನ ಕನ್ಫ್ಯೂಷನ್ ಆಗಿದ್ರಿ. ಈ ಬಾರಿ ಕನ್ನಡದಲ್ಲಿ ಎಕ್ಸಾಮ್ ಇರತ್ತೆ ಇರತ್ತೆ ಅತಿಕೊಂಡ ಪೇಪರ್ಗಳಲ್ಲಿ ಸಹಿತ ಬಂದಿತ್ತು. ಆದ್ರೆ ರಾಂಗ್ ಇನ್ಫಾರ್ಮೇಶನ್ ಅದು. ಕಂಪ್ಲೀಟ್ ಆಗಿ CTET ನೋಟಿಫಿಕೇಶನ್ಗಳನ್ನ ಓದಿದಾಗ ಕೇವಲ ನೀವೇನ್ ಭಾಷೆಗಳನ್ನ ಸೆಲೆಕ್ಟ್ ಮಾಡ್ತೀರಿ, ಕನ್ನಡ ಅಥವಾ ಇಂಗ್ಲಿಷ ಅಥವಾ ಕನ್ನಡ ಅಥವಾ ಹಿಂದಿ, ಏನ್ ಭಾಷೆಗಳನ್ನ ಸೆಲೆಕ್ಟ್ ಮಾಡ್ತೀರಿ, ಭಾಷೆ 1 ಮತ್ತು ಭಾಷೆ 2 ಮೊದಲ ಒಂದು ಎಷ್ಟು ಪ್ರಶ್ನೆಗಳು ಅಂತಂದ್ರೆ ಇಲ್ಲಿ ಎಷ್ಟು ಪ್ರಶ್ನೆಗಳು ಅಂದ್ರೆ 30 ಪ್ರಶ್ನೆಗಳು ನೋಡಿ, 30 ಕ್ವಶನ್ಸ್, 30 ಕ್ವಶನ್ಸ್ ಮಾತ್ರ ನಿಮಗೆ, 30 ಪ್ರಶ್ನೆಗಳು ಮಾತ್ರ ನಿಮಗೆ ಕನ್ನಡದಲ್ಲಿ ಇರುವಂತ ಒಂದು ಗದ್ಯ, ಒಂದು ಪದ್ಯ ಮತ್ತು ಬೋಧನಾಶಾಸ್ತ್ರದ ಪ್ರಶ್ನೆಗಳು. ಅದು ಬಿಟ್ಟು ಇಂಗ್ಲಿಷ್ ಆಯ್ತು, ಅನಂತರ ಸೈಕಾಲಜಿ ಆಯ್ತು, ಮನೋವಿಜ್ಞಾನ, ಇವೆಲ್ಲ ಪ್ರಶ್ನೆಗಳು ಇತಿಹಾಸ, ಗಣಿತ ಇವೆಲ್ಲವೂ ಸಹಿತ ಇಂಗ್ಲಿಷ್ನಲ್ಲೇ ಇರುವಂತ ಪ್ರಶ್ನೆಗಳು, ಇಂಗ್ಲಿಷ್ನಲ್ಲೇ ಇರುವಂತದ್ದು. ಮತ್ತು ಕರ್ನಾಟಕದಲ್ಲಿ ಮುಂದ್ ಬರುವಂತ ಒಂದು PSTR ಮತ್ತು GPSTR 1 to 5th pass ಆದಂಥವ್ರು PSTR ಬರೀತಾರೆ. 6 to 8 paper 2 pass ಆದಂಥವ್ರು GPSTR ಬರೀತಾರೆ. ಆ CET ಅನ್ನ ಬರೀಲಿಕ್ಕೆ ಯಾರೆಲ್ಲ ನೀವು TET eligible ಆಗಿಲ್ಲ, ಈ ಒಂದು ಪರೀಕ್ಷೆಯನ್ನ ನೀವು ಪಾಸ್ ಮಾಡಲೇಬೇಕು. ನೋಡಿ, ಎಷ್ಟೋ ಜನ 2 ಮಾರ್ಕ್ಸು, 3 ಮಾರ್ಕ್ಸು, 1 ಮಾರ್ಕ್ಸ್ಗಳಲ್ಲಿ ಸಹಿತ ಎಲಿಜಿಬಲ್ ಆಗದೆ ಉಳಿದಿರ್ತೀರ. ಅವ್ರು ಹೋಗಿ ಈಗಲೇ ಏನ್ ಮಾಡ್ಬೇಕು ಅಂದ್ರೆ ಈ ಒಂದು ಎಕ್ಸಾಮ್ ಅನ್ನ ಹಾಕ್ ಬಂದ್ಬಿಡಿ. ಮತ್ತು ಪೇಪರ್ 1 ಅನ್ನ ಯಾರು ಬರೀತಾರೆ ನೋಡಿ, ನಮ್ಮ ಕರ್ನಾಟಕದ ರೀತಿ ಎಲ್ಲ ಒಂದ್ ಸ್ವಲ್ಪ ಡಿಫ್ರೆಂಟ್ ಇರುತ್ತೆ. PUC ಮತ್ತು D.Ed ಅನ್ನ ಮಾಡಿದಂಥವ್ರು 1ರಿಂದ 5ನೇ ತರಗತಿಯ PUC ಮತ್ತು D.Ed ಅನ್ನ ಮಾಡಿದಂಥವ್ರು 1ರಿಂದ 5ನೇ ತರಗತಿಯ ಒಂದು ಪೇಪರ್ 1 ಅನ್ನ ಬರೀಲಿಕ್ಕೆ ಎಲಿಜಿಬಲ್ ಕ್ಯಾಂಡಿಡೇಟ್. ಆಗ್ಲೇ ಹೇಳಿದ್ವಿ ನಿಮಗೆ, ಕನ್ನಡ ಹೊರತುಪಡಿಸಿ ಉಳಿದಂತ ಎಲ್ಲಾ ಪ್ರಶ್ನೆಗಳು ಸೈಕಾಲಜಿ ಪ್ರಶ್ನೆಗಳನ್ನು ಒಳಗೊಂಡಂತೆ ಎಲ್ಲವೂ ಇಂಗ್ಲಿಷ್ ಮತ್ತು ಹಿಂದಿಯಲ್ಲಿ ಇರುತ್ತೆ. ಗಣಿತ ಮತ್ತು ಪರಿಸರದ ಪ್ರಶ್ನೆಗಳು ಸಹಿತ ಇಂಗ್ಲಿಷ್ ಮತ್ತು ಹಿಂದಿಯಲ್ಲೇ ಇರುವಂತದ್ದು. ಇಲ್ಲ ಕನ್ನಡದಲ್ಲಿ ಎಕ್ಸಾಮ್ ಇರತ್ತೆ ಅಂತಿಕೊಂಡ ಬೇರೆ ಬೇರೆ ಯೂಟ್ಯೂಬ್ ಚಾನಲ್ ಅವ್ರು ಮಾಡಿರೋದು ನೀವು ನೋಡ್ಬೋದು. ಆದ್ರೆ ಎಕ್ಸಾಮ್ ಸೆಂಟ್ರಲ್ಲೇ ಗೊತ್ತಾಗತ್ತೆ ನಿಮ್ಗೆ ಅದು ಕೇವಲ ಇಂಗ್ಲಿಷ್ ಮತ್ತು ಹಿಂದಿಯಲ್ಲಿ ಅಂತ. ಮತ್ತು ಕರ್ನಾಟಕದಲ್ಲಿ ಕೇವಲ ಪೆಡಗಾಜಿಕಲ್ ಕ್ವಶನ್ಸ್ ಕೇವಲ 10 ಕೇಳ್ತಿದ್ರು. ಆದ್ರೆ ಇಲ್ಲಿ ಕಡ್ಡಾಯವಾಗಿ ಗಣಿತ ಮತ್ತು ಪರಿಸರಕ್ಕೆ ಸೇರಿ 15 ಪ್ರಶ್ನೆ ಕೇಳ, ಗಣಿತ 10, ಪರಿಸರ 10. ಕನ್ನಡದಲ್ಲಿ 15 ಕ್ವಶನ್ ಪೆಡಗೋಜಿನೇ ಇರುತ್ತೆ. ಆಮೇಲೆ ಇಂಗ್ಲಿಷಲ್ಲೂ ಅಥವಾ ಹಿಂದಿಯಲ್ಲೂ ಸಹಿತ 15 ಪ್ರಶ್ನೆಗಳು ಕಡ್ಡಾಯವಾಗಿ ಪೆಡಗೋಜಿ ಇದ್ದೇ ಇರುತ್ತೆ. ಆದ್ರೆ ಒಟ್ಟಾರೆಯಾಗಿ ನಿಮಗೆ ಬಂದ್ಬಿಟ್ಟು ಒಟ್ಟು 45 ಪ್ರಶ್ನೆಗಳು ಕಡ್ಡಾಯವಾಗಿ ಪೆಡಗೋಜಿಕಲ್ ಕ್ವಶನ್ಸ್ ಇರುತ್ತೆ. ನೋಡಿ, ಸಮಾಜ ವಿಜ್ಞಾನ ನೋಡಿ, ಪೇಪರ್ 2 ಯಾರು ಬರಿಬಹುದು ನೋಡಿ, ಪೇಪರ್ 2 ಬಂದ್ಬಿಟ್ಟು ನಿಮಗೆ ಪದವಿ BA BSc ಆಗಿರ್ಬೋದು, ಆಮೇಲೆ B.Ed ಅನ್ನ ಮಾಡಿದಂಥವ್ರು ಇವರು ಪೇಪರ್ 2 ಅನ್ನ ಏನ್ ಮಾಡ್ಬೋದು ಅಂತಂದ್ರೆ ಬರಿಬೋದು, ಪೇಪರ್ 2 ಅಟೆಂಡ್ ಮಾಡ್ಬೋದು. ಸಮಾಜ ವಿಜ್ಞಾನ ಮತ್ತು ಗಣಿತ ವಿಜ್ಞಾನ ಪ್ರಶ್ನೆಗಳು ನಿಮಗೆ 45 ಪ್ರಶ್ನೆಗಳು ಇರುವಂತ 45, 15 ಪ್ರಶ್ನೆಗಳು ಕಡ್ಡಾಯವಾಗಿ ಒಂದು ಗಣಿತ ಮತ್ತು ವಿಜ್ಞಾನ ಬೋಧನಾಶಾಸ್ತ್ರದ ಪ್ರಶ್ನೆಗಳಾಗಿರ್ತವೆ. ನಮ್ಮ ಕರ್ನಾಟಕದಲ್ಲಾದ್ರೆ ಸಮಾಜ ವಿಜ್ಞಾನ ಕೇವಲ 10 ಪ್ರಶ್ನೆಗಳು ಕೇಳಿದ್ರು ಪೆಡಗೋಜಿಕಲ್ ಕ್ವಶನ್ಸು. ಆದ್ರೆ ಇಲ್ಲಿ CTET ಕಡ್ಡಾಯವಾಗಿ 15 ಕ್ವಶನ್ಸು ಪೆಡಗೋಜಿಕಲ್ ಕ್ವಶನ್ಸೇ ಆಗಿರ್ತವೆ. ಮತ್ತು ಗಣಿತ, ಸಮಾಜ ವಿಜ್ಞಾನ ಮತ್ತು ಗಣಿತ ವಿಜ್ಞಾನ ಎಲ್ಲಾ ಒಂದು ಪ್ರಶ್ನೆಗಳು ಹಿಂದಿ ಮತ್ತು ಇಂಗ್ಲಿಷ್ ಮಾಧ್ಯಮದಲ್ಲೇ ಇರುವಂತ. ಇನ್ನು D.Ed pass ಆಗಿ ಯಾರಾದ್ರೂ ಡಿಗ್ರಿ ಮಾಡ್ಕೊಂಡಿದ್ರೆ, D.Ed ಅನ್ನ ಕ್ಲಿಯರ್ ಮಾಡ್ಕೊಂಡು D.Ed pass ಆಗಿ ಪದವಿಯನ್ನ ಮಾಡಿದವರು ಸಹಿತ 6ರಿಂದ 8ನೇ ತರಗತಿಯ ಪೇಪರ್ 2 ಅನ್ನ ಅಟೆಂಡ್ ಮಾಡ್ಬೋದು. ಆದ್ರೆ B.Ed ಮಾಡಿದವರು ಪೇಪರ್ 1 ಅನ್ನ ಅಟೆಂಡ್ ಮಾಡ್ಲಿಕ್ಕೆ ಅವಕಾಶ ಇಲ್ಲ. ಪೇಪರ್ 2 ಅನ್ನ D.Ed ಆಗಿ ಪದವಿ ಆದಂತವ್ರು ಪೇಪರ್ 2 ಅನ್ನ ಅಟೆಂಡ್ ಮಾಡ್ಬೋದು, GPSTR ಬರೀಬಹುದು ಈ ಎಕ್ಸಾಮ್ ಅನ್ನ ಪಾಸ್ ಆದ್ರೆ. 6ರಿಂದ 8ನೇ ತರಗತಿಗೆ ಬೋಧನೆ ಮಾಡ್ಲಿಕ್ಕೆ D.Ed ಮತ್ತು ಪದವಿ ಪಡೆದಂತವರು ಸಹಿತ ಅರ್ಹತೆಯನ್ನು ಹೊಂದಿರ್ತಾರೆ.
ಅಂದ್ರೆ ಡಿ ಎಡ್ ಆದಂತವ್ರು ಪೇಪರ್ 1 ಹಾಕ್ಬೋದು, ಅದ್ರ ಜೊತೆ ಪದವಿ ಆಗಿತ್ತು ಅಂದ್ರೆ ಪೇಪರ್ 2ನು ಸಹಿತ ಏನ್ ಮಾಡ್ಬೋದು ಅಂದ್ರೆ ಅವರು ಅಟೆಂಡ್ ಮಾಡ್ಬೋದು, ಅವ್ರಿಗೆ ಚಾನ್ಸ್ ಇರುವಂತ. ಆದ್ರೆ ಬಿ ಎಡ್ ಮಾಡಿದವರು ಕೇವಲ ಪೇಪರ್ 2 ಮಾತ್ರ ಬರಿಬೇಕು. ಇನ್ನು CTET ಎಕ್ಸಾಮ್ಗೆ ಸಂಬಂಧಪಟ್ಟಂತೆ ಬಹಳಷ್ಟು ಜನ ಕನ್ಫ್ಯೂಷನ್ ಆಗಿದ್ರೆ ನಮ್ DSRT text book ಗಳನ್ನ ಓದ್ಕೋಬೇಕು ಅಥವಾ NCERT text book ಗಳನ್ನ ಓದ್ಕೋಬೇಕು. ನೋಡಿ, DSCRT ಓದ್ಕೋಬೇಕು ಅಥವಾ NCERT text book ಗಳನ್ನ ಓದ್ಕೋಬೇಕು. ಬಹಳಷ್ಟು ಜನರಿಗೆ ಕನ್ಫ್ಯೂಷನ್ ಇರುವಂತದ್ದು. CTET ಎಕ್ಸಾಮ್ಗೆ ಬಂದ್ಬಿಟ್ಟು ನೀವು ಕಡ್ಡಾಯವಾಗಿ DSCRT text book ಅನ್ನೇ ತೆಗಿಬೇಡ್ರಿ, NCERT text book ಗಳನ್ನ ಓದ್ಕೋಬೇಕು ಕಡ್ಡಾಯವಾಗಿ. ಕಡ್ಡಾಯವಾಗಿ ಹೇಳ್ತಾ ಇದೀವಿ, DSRT ಬಿಟ್ಬಿಟ್ರಿ ಕಂಪ್ಲೀಟ್ ಆಗಿ ಒಂದು ಎಕ್ಸಾಮ್ ಮುಗಿಯವರೆಗೂ ಫೆಬ್ರವರಿ 8ವರೆಗೂ ಸಹಿತ ನೀವು NCERT text book ಗಳನ್ನೇ ರೆಫರ್ ಮಾಡ್ರಿ. NCERT text book ಇಂದ ಡೈರೆಕ್ಟ್ ಆಗಿ ಕ್ವಶನ್ಸ್ಗಳು ಬರುವಂತದ್ದು. ಬೇಕಾದ್ರೆ ನೀವು CTET pass ಆದ ನಂತರ ನಮ್ಮ ಕರ್ನಾಟಕ CETಗೆ ಮತ್ತೆ ನೀವು DSRT ಪುಸ್ತಕಗಳನ್ನ ಓದ್ಬೋದು. ಎಲ್ಲಿಂದ? 6ರಿಂದ 10ನೇ ತರಗತಿಯ ಎಲ್ಲಾ ಪಠ್ಯ ಪುಸ್ತಕಗಳನ್ನ ಓದ್ಬೇಕು. ಇತಿಹಾಸ, ಅರ್ಥಶಾಸ್ತ್ರ, ಆಮೇಲೆ ಪೌರನೀತಿ, ಭೂಗೋಳಶಾಸ್ತ್ರ ಇವೆಲ್ಲ ಓದ್ಬೇಕು. ಅದೇ ರೀತಿ ಸೈನ್ಸ್ ಅವರು ಸಹಿತ ಒಂದು chemistry, biology, botany, physics, maths ಇವೆಲ್ಲ ಓದ್ಕೋಬೇಕು. ಮತ್ತು ಕಂಪ್ಲೀಟ್ ಆಗಿ ನೀವು ಚಂದಂಗೆ ಕನ್ನಡ ಅಥವಾ ಇಂಗ್ಲಿಷ್, ಒಂದು ಭಾಷೆ ಕನ್ನಡ ತಗೋಬಹುದು, ಭಾಷೆ ಎರಡು ಇಂಗ್ಲಿಷ್ ತಗೋಬಹುದು, ಅಥವಾ ಇಂಗ್ಲಿಷ್ ಬೇಡ ಅನ್ನೋಂಥವ್ರು ಹಿಂದಿನೂ ತಗೋಬಹುದು. ಅವರು ನೀವು ಅರಿಹಂತ್ ಪಬ್ಲಿಕೇಶನ್ ಅವರು ಬಿಡುಗಡೆ ಮಾಡುವಂತ ಒಂದು ಬೋಧನಾಶಾಸ್ತ್ರ ಪುಸ್ತಕಗಳನ್ನ ಕಡ್ಡಾಯವಾಗಿ ತೆಗೆದುಕೊಳ್ಳಿ. ಯಾಕಂದ್ರ ನೋಡಿ, 45 ಪ್ರಶ್ನೆಗಳು ಒಂದು ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಇರ್ತವೆ. ಕನ್ನಡ 15, ಇಂಗ್ಲಿಷ್ 15, ಆಮೇಲೆ ಸೋಷಿಯಲ್ ಸೈನ್ಸ್ ಅಲ್ಲಿ 15 ಇರ್ತದೆ. ಅಥವಾ ನೀವು ಸೈನ್ಸ್ ಅವ್ರು ಇದ್ರಿ ಅಂದ್ರೆ ಸೈನ್ಸ್ ಮ್ಯಾಥ್ಸ್ ಕೂಡ 15, ಒಟ್ಟು 45 ಪ್ರಶ್ನೆಗಳು. ನೋಡಿ, ನಿಮ್ಮನ್ನ ಒಂದು ಯಶಸ್ಸಿನೆಡೆಗೆ ಒಯ್ಯುವಂತ ಪ್ರಶ್ನೆಗಳು ಇಲ್ಲೇ ಇರ್ತವೆ ಬೋಧನಾಶಾಸ್ತ್ರ. ಆದ್ರೆ ಕರ್ನಾಟಕದಲ್ಲಿ ಕಡಿಮೆ ಕೇಳ್ತಿರ್ತಾರೆ, CTET ಜಾಸ್ತಿ ಪ್ರಶ್ನೆಗಳನ್ನ ಕೇಳ್ತಾರೆ. ಏನ್ ಓದ್ಬೇಕು ಅನ್ನುವಂಥದ್ದು ಗೊತ್ತಾಯ್ತು, ಯಾವ ರೀತಿ ಓದ್ಬೇಕು ಅನ್ನುವಂಥದ್ದು ಗೊತ್ತಾಯ್ತು. ಇನ್ನು ನಿಮ್ಮ ಹತ್ರ ಮಟೀರಿಯಲ್ಸ್ ಇಲ್ವಾ, ಎಕ್ಸಾಮ್ ಮಟೀರಿಯಲ್ಸು, ಆ ಒಂದು ಎಕ್ಸಾಮ್ ಬುಕ್ಸ್ ನಿಮಗೆ ಏನಾದ್ರೂ ಬೇಕಿತ್ತು ಅಂದ್ರೆ ನಮ್ಮ vidyasharade ಬುಕ್ ಹೌಸ್ ಇಂದ ಒಂದು ಅವೈಲೇಬಲ್ ಇರುವಂತದ್ದು ಕಂಟೆಂಟ್ ಬುಕ್ಸ್ ವಿತ್ ನಿಮಗೆ ಸಾಲ್ಡ್ ಬುಕ್ಸ್ ಅವೈಲೇಬಲ್ ಇರುವಂತದ್ದು. ಸಾಲ್ಡ್ ಬುಕ್ಸ್ ಮತ್ತು ಕಂಟೆಂಟ್ ಬುಕ್ಸ್ ಎರಡೂ ಅವೈಲೇಬಲ್ ಇರುವಂತದ್ದು. ಇದು ಸೈನ್ಸ್ ಮ್ಯಾಥ್ಸ್ ಅವ್ರದ್ದು ಕಂಟೆಂಟ್ ಬುಕ್ ಬಂದ್ಬಿಟ್ಟು 695 ಇರುವಂತದ್ದು. ಆಮೇಲೆ ಸೋಷಿಯಲ್ ಸೈನ್ಸ್ ದವ್ರದ್ದು ಬಂದ್ಬಿಟ್ಟು 6ರಿಂದ 8ನೇ ತರಗತಿಯವರೆಗೆ ಇದು 695 ಇರುವಂತದ್ದು. ಸಾಲ್ಡ್ ಪೇಪರ್ ಬಂದ್ಬಿಟ್ಟು ಇದು 650 ಇರುವಂತದ್ದು. ಇನ್ನು ಪೇಪರ್ 1 ಅಟೆಂಡ್ ಮಾಡುವಂತವ್ರದ್ದು ಸಾಲ್ಡ್ ಪೇಪರ್ ಬಂದ್ಬಿಟ್ಟು ಇದು 625 ಇರುವಂತದ್ದು. ಈ ಒಂದು ಬುಕ್ಸ್ ಏನಾದ್ರೂ ನಿಮಗೆ ಬೇಕಿದ್ರೆ ಕೇಂದ್ರೀಯ ಶಿಕ್ಷಕ ಅರ್ಹತಾ ಪರೀಕ್ಷೆಯ ಈ ಅರಿಹಂತ್ ಪಬ್ಲಿಕೇಶನ್ 2025 ನ್ಯೂ ಎಡಿಷನ್ ಅದಾವ, ಎಲ್ಲವೂ ಸಹಿತ ನ್ಯೂ ಎಡಿಷನ್.
ಈ ಬುಕ್ಸ್ ಏನಾದರೂ ನಿಮಗೆ ಬೇಕಿದ್ರೆ ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ರಿ, 9380850076. ಈ ನಂಬರ್ಗೆ ಒಂದು ಕಾಂಟ್ಯಾಕ್ಟ್ ಅನ್ನ ಮಾಡಿ ನೀವು ಬುಕ್ಸ್ ಅನ್ನ ಪರ್ಚೇಸ್ ಮಾಡಬಹುದು. ಇವು ಕಂಟೆಂಟ್ ಮತ್ತು ಪ್ರೀವಿಯಸ್ ಇಯರ್ ಕ್ವಶನ್ಸ್ ಅನ್ನ ಒಳಗೊಂಡಿರುವಂತ. ಇನ್ನು ನಿಮಗೆ ಇಂಗ್ಲಿಷ್ ಬರದೇ ಇದ್ರೆ, ಬಹಳ ಓದ್ಲಿಕ್ಕೆ ನಿಮಗೆ ಕಷ್ಟ ಆಗ್ತಿದ್ರೆ, ಅರ್ಥ ಮಾಡ್ಕೊಳ್ಳಿಕ್ಕೆ ಕಷ್ಟ ಆಗ್ತಿತ್ತು ಅಂತಂದ್ರೆ ನಿಮಗಾಗಿನ ಒಂದು NCERT ಪಠ್ಯ ಪುಸ್ತಕಗಳದೇ ಒಂದು ಕನ್ನಡ ಭಾಷೆಗೆ ಟ್ರಾನ್ಸ್ಲೇಷನ್, ಭಾಷಾಂತರ ಮಾಡಿರುವಂತ 100% ಭಾಷಾಂತರ. ನೀವೇನಾದ್ರೂ ಈ ಗೂಗಲ್ ಅಲ್ಲಿ ಭಾಷಾಂತರ ಮಾಡ್ಯಾರೋ ತಿಳ್ಕೊಬೇಡ್ರಿ, ಕಂಪ್ಲೀಟ್ ಆಗಿ ಒಂದು ನೀಟಾಗಿ ಕನ್ನಡದಲ್ಲೇ ಅರ್ಥ ಆಗುವ ರೀತಿನೇ ಒಂದು ಭಾಷಾಂತರ ಮಾಡಿರುವಂತದ್ದು. ಅವು PDF available ಇರುವಂತದ್ದು. ಸಮಾಜ ವಿಜ್ಞಾನದವ್ರಿಗೆ 18 PDF available ಇರುವಂತದ್ದು. ವಿಜ್ಞಾನ ಮತ್ತು ಗಣಿತದವರಿಗೆ ಒಟ್ಟು 25 PDFಗಳು ಲಭ್ಯ ಇರುವಂತ. ಆರ್ಟ್ಸ್ ಕ್ಯಾಂಡಿಡೇಟ್ಗೆ 18, ಸೈನ್ಸ್ ಕ್ಯಾಂಡಿಡೇಟ್ಗೆ ಬಂದ್ಬಿಟ್ಟು ನಿಮಗೆ 25 PDF ಲಭ್ಯ ಇರುವಂತದ್ದು. ಈ ಒಂದು ನಂಬರ್ಗೆ ನೀವು ಏನ್ ಮಾಡ್ಬೋದು ಅಂದ್ರೆ ಕಾಂಟ್ಯಾಕ್ಟ್ ಮಾಡಿ ಒಂದು PDFಗಳನ್ನ ಒಂದು ತಗೋಬಹುದು. 9380850076 ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ನೀವು PDFಗಳನ್ನ ಪರ್ಚೇಸ್ ಮಾಡ್ಬೋದು, ಮೊಬೈಲಲ್ಲಿ ಓದ್ಬೋದು ಅಥವಾ ಬೇಕಾದ್ರೆ ನೀವು ಪ್ರಿಂಟು ಸಹಿತ ತೆಗಿಸ್ಕೋಬಹುದು. ನೋಡಿ ಎಷ್ಟು 6th ಇಂದ ಒಂದು ಸೆಕೆಂಡ್ ಇಯರ್, 6ರಿಂದ 12ನೇ ತರಗತಿಯವರೆಗಿನ ಒಂದು PDFಗಳು, 6th to second year ಇವು 18 PDF ಇರುವಂತದ್ದು. ನೀವು ಇಲ್ಲಿ ಫ್ರಂಟ್ ಪೇಜ್ ನೋಡ್ರೆ ಗೊತ್ತಾಗತ್ತೆ ನಿಮ್ಗೆ ಯಾವ ರೀತಿ ಅನ್ನುವಂತ. NCERT ಯಾವ ರೀತಿ ಫ್ರಂಟ್ ಪೇಜ್ ಅದೇ ರೀತಿ ಫ್ರಂಟ್ ಪೇಜ್ ಇರುವಂತದ್ದು. ಒಳಗಡೆ ಇರುವಂತ ಕಂಟೆಂಟ್ ಸಹಿತ ಕಡ್ಡಾಯವಾಗಿ ಬೈಲಾಂಗ್ವಲ್, ಬೈಲಾಂಗ್ವಲ್ ಅಂದ್ರೆ ಇಂಗ್ಲಿಷ್ ಮತ್ತು ಕನ್ನಡ ಎರಡೂ ಭಾಷೆಯಲ್ಲಿ PDFಗಳು ಇರುವಂತ. ಇದರಿಂದ ನಿಮಗೆ CTET ಎಕ್ಸಾಮ್ಗೆ ತುಂಬಾ ಹೆಲ್ಪ್ ಆಗುತ್ತೆ. ಈ 18 PDF amount ಬಂದ್ಬಿಟ್ಟು 200 ಇರುತ್ತೆ, ಒಂದು ಪರ್ಚೇಸ್ ಮಾಡಬಹುದು. ಇನ್ನು ಸೈನ್ಸ್ದವ್ರದ್ದು ಸಹಿತ ಇದು ಸಹಿತ 6th ಇಂದ ಸೆಕೆಂಡ್ ಇಯರ್ ವರೆಗೆ ಇರುವಂತ ಒಂದು 20 PDFಗಳು, 25 PDFಗಳು ಇರುವಂತದ್ದು. ಇದು ಸಹಿತ 200 ರುಪೀಸ್ ಇರುತ್ತೆ. ನೀವು ಇದನ್ನ ಪರ್ಚೇಸ್ ಮಾಡ್ಬೋದು. ಈ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ ಅಮೌಂಟ್ ಪೇ ಮಾಡಿ ಒಂದು PDFಗಳನ್ನ ಬೈ ಮಾಡ್ಬೋದು. ಬೈ ಮಾಡಿ ಎಕ್ಸಾಮ್ ಅನ್ನ ಕ್ರ್ಯಾಕ್ ಮಾಡ್ಬೋದು. ಅದು ಯಾವ ರೀತಿ ಟ್ರಾನ್ಸ್ಲೇಟ್ ಮಾಡ್ಯಾರ ನೋಡ್ಬೋದು ನೀವು ಇಲ್ಲಿ ನೋಡಿದ್ರೆ ಗೊತ್ತಾಗತ್ತೆ ನಿಮಗೆ. ಇದು ಜಾಗ್ರಫಿ ಒಂದು ಕೊಟ್ಟಿದ್ದೀವಿ, ಆಮೇಲೆ ಸಿಂಧು ನಾಗರಿಕತೆ ಅದು ಆ ಒಂದು ಟೆಕ್ಸ್ಟ್ ಬುಕ್ ಯಾವ ರೀತಿ ಅದೇ ರೀತಿ ಒಂದು ಟ್ರಾನ್ಸ್ಲೇಟ್ ಮಾಡಿರುವಂತದ್ದು. ಇದು ಪೌರನೀತಿಗೆ ಸಂಬಂಧಪಟ್ಟಂತೆ, ಪೊಲಿಟಿಕಲ್ ಸೈನ್ಸ್ಗೆ ಸಂಬಂಧಪಟ್ಟಂತೆ ಒಂಬತ್ತನೇ ಒಂದು ಪಾಠ 6ನೇ ತರಗತಿದು ಸರ್ಕಾರ ಅನ್ನುವಂಥದ್ದು ಅದು ಯಾವ ರೀತಿ ಐತಿ. ಇನ್ನು 10ನೇ ತರಗತಿಯ ಒಂದು ಇತಿಹಾಸಕ್ಕೆ ಸಂಬಂಧಪಟ್ಟಂತೆ ಗೋ ಬ್ಯಾಕ್ ಸೈಮನ್.
ಮತ್ತು ಮೂಲಭೂತ ಕರ್ತವ್ಯಗಳು 7ನೇ ತರಗತಿದು. ಅಂದ್ರೆ ಕಂಪ್ಲೀಟ್ ಆಗಿ ಒಂದು ನೀಟಾಗಿ NCERT text ಬುಕ್ಗಳನ್ನೇ ಒಂದು ಟ್ರಾನ್ಸ್ಲೇಟ್ ಮಾಡಿರುವಂಥ ಒಂದು PDFಗಳಿವು. ಇವುಗಳನ್ನ ನೀವು ಬೈ ಮಾಡಿ ಒಂದು ಸ್ಟಡಿ ಮಾಡ್ಬೋದು. ಯಾಕಂದ್ರೆ 60 ಮಾರ್ಕ್ಸ್ ನಿಮಗೆ ಒಂದು ಸೋಷಿಯಲ್ ಸೈನ್ಸೇ ಇರುವಂಥದ್ದು, 60 ಅಂಕಗಳು ಸೋಷಿಯಲ್ ಸೈನ್ಸೇ ಇರುವಂಥದ್ದು. ಇಲ್ಲಿ ನೀವು ಎಷ್ಟು ಅಂಕಗಳನ್ನ ಜಾಸ್ತಿ ತೆಗಿತೀರಿ ಅಷ್ಟು ಈಸಿಯಾಗಿ ನೀವು CTET exam ಅನ್ನ ಕ್ರ್ಯಾಕ್ ಮಾಡ್ಬೋದು. ಇಷ್ಟು ಇವತ್ತಿನ ಒಂದು ವಿಡಿಯೋ ಸೆಷನ್ನು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇದೇ ರೀತಿ ನಮಗೆ ಸಪೋರ್ಟ್ ಮಾಡ್ತಾರೆ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ತಿಳಿಸ್ತಾ ಮತ್ತು ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಾವು ಹಾಕುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಕಡ್ಡಾಯವಾಗಿ ಬರುತ್ತೆ. ಮತ್ತು ಇನ್ನೂ ಯಾರೆಲ್ಲ ಒಂದು CTET ಎಕ್ಸಾಮನ್ನು ಅಪ್ಲಿಕೇಶನ್ ಹಾಕಿಲ್ಲ, ಇವತ್ತೇ ಕೊನೆಯ ದಿನಾಂಕ ಇರುವಂಥದ್ದು ಡಿಸೆಂಬರ್ 18, ಇವತ್ತೇ ಕೊನೆಯ ದಿನಾಂಕ ಇರುವಂಥದ್ದು. ಒಂದು ಬೇಗನೆ ಹೋಗಿ ಒಂದು ಅಪ್ಲಿಕೇಶನ್ನ ಹಾಕಿ ಬನ್ನಿ. ಏನಾದರೂ ಮಿಸ್ಟೇಕ್ ಇದ್ರೂ ಸಹಿತ ಒಂದು ವರಿ ಮಾಡ್ಕೋಬೇಡ್ರಿ. 23 to 26 ಅಂದರೆ 4 ದಿನವರೆಗೂ ಅವರು ಒಂದು ನಿಮಗೆ ತಿದ್ದುಪಡಿ ಮಾಡಲಿಕ್ಕೆ ಅವಕಾಶವನ್ನು ಕೊಡ್ತಾರೆ, ಆವಾಗ ತಿದ್ದುಪಡಿ ಮಾಡ್ಬೋದು. ಪರೀಕ್ಷಾ ದಿನಾಂಕ ಬಂದ್ಬಿಟ್ಟು ಫೆಬ್ರವರಿ 8 ಇರತ್ತೆ. ಇದನ್ನ ಯೂಸ್ ಮಾಡ್ಕೊಳ್ಳಿ. ಮತ್ತು ನೀವು ಸಹಿತ GPSTR PSTR ಬರಲಿಕ್ಕೆ ಎಲಿಜಿಬಲ್ ಆಗಿ ಅಂತ ತಿಳಿಸ್ತಾ, ನಮ್ದು ಆನ್ಲೈನ್ ಬ್ಯಾಚ್ ಕೋರ್ಸ್ಗೆ ಜಾಯಿನ್ ಆಗಬೇಕಿದ್ರೆ ಈ ಒಂದು ಕಾಂಟ್ಯಾಕ್ಟ್ ನಂಬರ್ಗೆ ಒಂದು ಕಾಂಟ್ಯಾಕ್ಟ್ ಮಾಡ್ಬೋದು ಅಂತ ತಿಳಿಸ್ತಾ, ಇವರೆಲ್ಲ ಒಂದು TET ಅಚೀವರ್ಸು ಒಂದು vidyasharade batch ಕೋರ್ಸ್ಗೆ ಜಾಯಿನ್ ಆಗಿ TETಯನ್ನು ಕ್ರ್ಯಾಕ್ ಮಾಡಿದ್ದಕ್ಕಾಗಿ ಎಲ್ಲ ಒಂದು ಸ್ಪರ್ಧಾರ್ಥಿಗಳಿಗೆ ಒಂದು ಧನ್ಯವಾದಗಳನ್ನ ತಿಳಿಸ್ತಾ ಎಲ್ಲರಿಗೂ ಧನ್ಯವಾದಗಳು.